ಮಲ್ಲಾ ಕಿ, ಗುರು ಉಸ್ತಾದ್ ಕಿ, ಅಂಬಾ ಕಿ, ಮಟ್ಟಿ ಕಿ, ಮೌಲಿ ಕಿ, ಕಲೀಬ್ ಕಿ, ಪೈಲ್ವಾನ್, ರಾಮನ್, ಭೀಮನ್, ಸೋಮನ್, ನಕುಲ್, ಸಹದೇವ್, ಹನುಮನ್, ಹುಯ್ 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 ಆ.
ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel. ಇವತ್ತು ಗೌರಿ ಗಣೇಶ ಹಬ್ಬ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತೆ ಇವತ್ತಿನ ವಿಶೇಷ ಏನಂತಂದ್ರೆ, ನಮ್ಮ ಗರಡಿ ಮನೆಯಲ್ಲಿ, ಅಂದ್ರೆ ನಮ್ಮ ಕ್ಯಾತಮಾರ್ನಲ್ಲಿರುವಂತಹ ಗರಡಿ ಮನೆಯಲ್ಲಿ ಗಣಪತಿ ಹಬ್ಬದ ದಿನ ಕಾಯಿ ಕೀಳುವಂತ ಸ್ಪರ್ಧೆ ಮಾಡಿರ್ತಾರೆ ಎಲ್ಲಾ ಪೈಲ್ವಾನರುಗಳು. ಅವಾಗಿನ ಕಾಲದಿಂದ ಹಿಡಿದು ಈಗಿನ ಕಾಲದವರೆಗೂ ಚಿಕ್ಕ ಪುಟ್ಟ ಸಣ್ಣ ಹುಡುಗರೆಲ್ಲ ಸೇರಿ, ಅಂದ್ರೆ ಮದುವೆ ಆಗದೆ ಇರುವಂತಹ ಪೈಲ್ವಾನರುಗಳು ಬಂದು ಈ ಸ್ಪರ್ಧೆಗೆ ಭಾಗವಹಿಸ್ತಾರೆ. ಯಾರು ಎಲ್ಲರೂ ಕೈಯಲ್ಲಿ ಬಗ್ದು ಕಾಯಿನ ಎತ್ತಿ ಆಚೆಗೆ ಎಸಿತಾರೋ ಅವರು ಈ ಗರಡಿ ಮನೆಯ ಪೈಲ್ವಾನ್ ಇದ್ದಂಗೆ, ಈ ವರ್ಷದ ಪೈಲ್ವಾನ್ ಇದ್ದಂಗೆ. ಅವ್ರಿಗೆ ಒಂದಷ್ಟು ಪ್ರೈಸ್ ಕೊಟ್ಟು ಸನ್ಮಾನ ಮಾಡಿ ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಮಾಡ್ತಾರೆ. ಆಮೇಲೆ ನೆಕ್ಸ್ಟ್ ದಸರಾ ಕುಸ್ತಿ ಬರುತ್ತೆ. ಆ ದಸರಾ ಕುಸ್ತಿಗೆ ಅವ್ರನ್ನ ತಯಾರು ಮಾಡ್ತಾರೆ. ಇದು ಒಂದು ಅವಾಗಿನ ನಡ್ಕೊಂಡ್ ಬಂದಿರುವಂತಹ ಪದ್ಧತಿ. ಇವತ್ತು ಈಗ ನಮ್ಮ ಗರಡಿ ಮನೆಯಲ್ಲಿ ಕಾಯಿ ಕೀಳುವಂತ ಸ್ಪರ್ಧೆ ನಡೀತದೆ. ಆ ಕಾಯಿ ಕೀಳೋ ಸ್ಪರ್ಧೆನ ಪೂರ್ತಿಯಾಗಿ ತೋರಿಸ್ತೀನಿ, ಕಂಪ್ಲೀಟ್ ಆಗಿ ನೋಡಿ.
ಸೋಮವಾರ ಗರಡಿ ಮನೆಯಲ್ಲಿ ಅಂಬಾದೇವಿ ಪೂಜೆ ಮಾಡಿ ರೆಡಿ ಮಾಡಿದ್ದಂತಹ ಸಮಯ ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀವಿ. ಅಲಂಕಾರ ಎಲ್ಲ ಮಾಡಿ ಇನ್ನೂ ಅತಿ ಹೆಚ್ಚು ತುಂಬ ಅಲಂಕಾರ ಮಾಡ್ತಾ ಇದ್ರಾಗ ಈಗ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ. ಈ ವರ್ಷ ಕಾಯಿ ಕೀಳಕ್ಕೆ ರೆಡಿ ಆಗ್ತಿರತಕ್ಕಂತಹ ಪಟ್ಟೆ ಹುಡುಗರು ನೋಡಿ, ಇವರು ಈ ನಮ್ಮ ಗಡಿ ಹುಡುಗರು, ಈಗ ಚಿಗುರುಗಳು, ಮುಂದೆ ಇವರು ದೊಡ್ಡ ಪೈಲ್ವಾನ್ಗಳಾಗ್ಲಿ ಅನ್ನೋದು ನಮ್ಮ ಆಸೆ ಇದೆ. ನಿಜವಾಗ್ಲೂ ಇವರೆಲ್ಲರನ್ನೂ ಕೂಡ ತಯಾರಿ ಮಾಡಿದ್ರೆ ಮುಂದೆ ಒಳ್ಳೆ ಪೈಲ್ವಾನ್ಗಳಾಯ್ತಾರೆ. ನಮ್ಮ ಕ್ಯಾತ್ಮನೊಳಗೆ ತುಂಬಾ ಹೆಸರು ತಂದ್ಕೊಡಂತಹ ಪೈಲ್ವಾನ್ಗಳಾಯ್ತವೆ. ಅಂಗ ಸಾಧನೆ ಮಾಡ್ತಾ ಇದ್ದಾರೆ. ಈಗ ಇನ್ನು ಹಿರೀಕರುಗಳೆಲ್ಲ ದೊಡ್ಡವರೆಲ್ಲ ಬರೋವರೆಗೂ ಇವ್ರಿಗೆಲ್ಲ ಒಂದು ಸಣ್ಣಾಗಿ ವಾರ್ಮಪ್ ಆಗಲಿ ಅಂತ ಅಂದ್ಬಿಟ್ಟು ಎಕ್ಸಸೈಸ್ ಮಾಡಿಸಿ ಸ್ವಲ್ಪ ಅಂಗ ಸಾಧನೆ ಮಾಡಿಸಿ ರೆಡಿ ಮಾಡಿಸ್ತಾ ಇದ್ದೀವಿ. ದೊಡ್ಡವರು, ಹಿರೀಕರು, ಕಲೀಕರು, ಉಸ್ತಾದ್ಗಳು ಮತ್ತು ಪೈಲ್ವಾನ್ರುಗಳೆಲ್ಲ ಬಂದಮೇಲೆ, ಯಜಮಾನ್ರೆಲ್ಲ ಬಂದಮೇಲೆ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಮಟ್ಟಿನೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಮಟ್ಟಿನೆಲ್ಲ ಸ್ವಲ್ಪ ಮಣಿಗಿನೆಲ್ಲ ಎಳೆದು ಕಾಯಿ ಕೀಳಕ್ಕೆ ಬಿಡ್ತೀವಿ ಪೂಜೆ ಮಾಡಿ. ಅದನ್ನೀಗ ಮುಂದೆ ನಡೆಯುತ್ತೆ, ತೋರಿಸ್ತಾ ಹೋಗ್ತೀನಿ ಬನ್ನಿ.
ಅವ್ರ ಹೆಸರು ಕೇಳಿಸ್ಕೊ.
ಆ ಒಂದ್ಸಲ ಎಲ್ಲರೂ ಹೆಸರು ಹೇಳೋರು, ಜೋರಾಗೆ ಜೋರಾಗಿ ಹೇಳ್ಬೇಕು,
ನೀನು ನೀನು
ಚಿರಂಜೀವಿ.
ಜೋರಾಗಿ ಹೇಳ್ಬೇಕು.
ಚಿರಂಜೀವಿ, ಮನೀಶ್, ಸಂತೋಷ್, ಭೈರವ, ಪೃಥ್ವಿರಾಜ್,
ಸೀನಾ,
ಏಯ್ ಶ್ರೀನಿವಾಸನ.
ಶ್ರೀನಿವಾಸ,
ಕುಶಾಲ್, ಹರ್ಷ, ರಾಜು, ಧನುಷ್.
ಮುಂದಿನ ಪೀಳಿಗೆಯ ಪೈಲ್ವಾನ್.
ಹಾಂ ಹಾಂ ಓಕೆ. ಈಗ ನಮ್ಮ ಕ್ಯಾತಮಾರನಹಳ್ಳಿಯ ಮುಂದಿನ ಪೀಳಿಗೆಯ ಪೈಲ್ವಾನ್ರುಗಳು ಈಗ ಕಾಯಿ ಕೀಳಕ್ಕೆ ರೆಡಿಯಾಗಿದ್ದಾರೆ. ಇವ್ರು ಮಾಡುವಂಥ ಸ್ಟ್ರೆಂತ್ಗಳನ್ನ ತೋರಿಸ್ತೀನಿ ನೋಡಿ ಇವಾಗ. ಹಾಂ, ಕಮಾನ್.
ಹಾಂ, ಪಲ್ಟಿ ಹೊಡಿ ಇದನ್ನು. ಹ್ಞೂ, ಪಲ್ಟಿ ಹೊಡಿ ಹೊಡಿ. ಹ್ಞೂ ಹಾಂ, ಮನೀಷಾ ಬರ, ತಿರು ತಲೆ ತಿರ್ಗ, ಪಲ್ಟಿ ಹೊಡಿ, ಪಲ್ಟಿ ಹೊಡಿ, ಒಂದು ಕೈಲಿ ಹೊಡಿಯೋದು. ಹಾಂ ಹಾಂ, ಇದು ಎರಡು ಕೈಲಿ ಹೊಡಿಯೋ ಥರ. ಹಾಂ, ಪುನಃ ತಲೆ ತಿರುಗು. ಹಾಂ, ಸಂತು ಹೊಡಿಯ, ಪಲ್ಟಿ ಹೊಡಿಯ. ಅದೇ ಹೇಳ್ಕೊಟ್ಟು ನಾನು ಹಿಂಗೆ ಅನ್ಕೊಂಡು ಹೊಡಿತೀಯಲ್ಲ ಆ ಥರ. ಹಾಂ ಹಾಂ, ಹಂಗೆ ಅನ್ಕೊಂಡು. ಹಾಂ ಹಾಂ, ಆ ಕಡೆ ಈಗ ಲೆಫ್ಟು. ಹಾಂ, ಮುಂದೆ ಕಾಲು ಮುಡ್ಬಿಟ್ಟು ಮುಂದಕ್ಕೆ ಹಾಗೆ.
ಆ ಗೀರಿಂದ ಆ ಕಡೆ ಹೊಡೀರಿ.
ಹಾಂ, ಗೀರಿಂದ ಆ ಕಡೆ ಅಲ್ಲಿ ಅಲ್ಲೋಗಿ ಕಾಣಿಸ್ತದೆ. ನೀವು ಹೊಡೆದ್ರೆ ಅಲ್ಲಿ, ಅಲ್ಲಿ ಹೊಡೆದ್ರೆ ಕಾಣಿಸ್ತದೆ.
ಹಾಂ ಹಾಂ ಓಕೆ, ಅಲ್ಲಿ.
ಹಾಂ ಹಾಂ, ಇಲ್ಲಿ. ಹಾಂ ಹೌದಾ? ಹಾಂ, ಹೊಡಿ. ಹ್ಞೂ, ಬಸ್. ಹಾಂ, ಆಯಿತು.
ನೆಕ್ಸ್ಟ್ ಯಾರು ಹೊಡಿತೀರಾ ಹೊಡೀರಿ.
ನೆಕ್ಸ್ಟ್ ನೆಕ್ಸ್ಟ್ ಒಂದು ಕಾಲು ನೋಡಿ, ಕೈ ನೋಡಿ ತೋರಿಸು.
ಕೈಲಿ ಹಿಡಿತೀರಾ ಯಾರು?
ಹಾಂ, ನಡಿ, ನೀನೇ ಅಲ್ವಾ? ಹಾಂ, ಕೈ ನೋಡಿ ತೋರಿಸು. ನಿಂತ್ಕೊ. ಹಾಂ, ಸಾಕು.
ಹಾಂ, ಓಕೆ.
ಹಾಂ, ಪೃಥ್ವಿ ಮಾಡಪ್ಪ. ಹಾಂ ಹಾಂ, ಮಾಡು ಮಾಡು. ಹಾಂ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ. ಹಾಂ, ಭಯ ಮಾಡಪ್ಪ. ಹಾಂ, ಸಬಾಸ್, ಮಾಡು ಇನ್ನೊಂದು. ಹ್ಞೂ ಹಾಂ ಹಾಂ, ಮಾಡು ಅಲ್ಲಿ.
ಹಾಂ
ಹಾಂ, ಸಬಾಸ್ ಕಣ. ಹಾಂ, ಮಾಡು ಶ್ರೀನಿವಾಸ್. ಅಲ್ಲೇ ಅಲ್ಲೇ ಮಾಡು, ಆ ಕಡೆ. ಹಾಂ ಹಾಂ ಹಾಂ, ಸಬಾಸ್ ಕಣ. ಹಾಂ, ಸಾಕು. ಹುಷಾರ್. ಹಾಂ, ರಾಜು ಮಾಡಪ್ಪ. ಹಾಂ, ಮಾಡು ಮಾಡು. ಹ್ಞೂ, ಇದನ್ನು ಮಾಡು. ಹಾಂ, ಆಯಿತು.
ಇಂದಿನ ಚಿಕ್ಕ ಮಕ್ಕಳೇ ನಾಳೆಯ ಪೈಲ್ವಾನ್ರುಗಳೀಗ ನೀವು ತಪ್ಪದೇನೆ ಇನ್ನು ಗರಡಿ ಮನೆ ಮಾಡ್ಕೊಂಡು ದಸರಾದಲ್ಲಿ ಎಲ್ಲರೂ ಕುಸ್ತಿ ಮಾಡಬೇಕು. ನಿಮ್ಮೆಲ್ರಿಗೂ ದಸರಾದಲ್ಲಿ ಕುಸ್ತಿ ಹಾಕ್ಸ್ಕೊಡ್ತಾರೆ, ಓಕೆನಾ?
ಇಪ್ಪತ್ತ ವಯಸ್ಸು ಅಂದ್ರೆ ಹದಿನಾರು ಹದಿನಾರು ವಯಸ್ಸಿಂದನೂ ಮಾಡ್ಕೊಬತ್ತಾವನೆ.
ಹಾಂ
ಹದಿನಾರು ವಯಸ್ಸಿಂದನೂ ಮಾಡ್ಕೊಬಂದು ಹುಲ್ಲಿನ ಗಡಿ ಚಿಕ್ಕ ಗಡಿ, ಅದೇ ಹುಲ್ಲಿನ ಗಡಿನೇ ಸಹ.
ಹಾಂ
ಪಾಪ ಇವ್ರ ಹತ್ತು ಜನ ರೆಡಿ.
ಇದು
ಓಡೋಣ ಫ್ರೆಂಡ್ ಆಗಿದ್ದಾರೆ ಅವರು, ನೀವು ಫ್ರೆಂಡ್ ಹಾಕಿಸ್ಕೋಬೇಕು.
ಎಲ್ಲ ಬೇಡ ಇದು ಮಾಡಪ್ಪ.
ಹಾಂ.
ಈಗ ಮಣ್ಣೆಲ್ಲ ಅಗದು ರೆಡಿ ಮಾಡ್ತಾ ಇರೋದು ಪೈಲ್ವಾನ್ ಕಿಟ್ಟಿಯವರು. ಇವ್ರ ಹೆಸರು ಕೃಷ್ಣ ಅಂತ ಹೇಳ್ಬಿಟ್ಟು, ಆದ್ರೆ ಎಲ್ಲರೂ ಕೂಡ ಕ್ಯಾತಮಾರನಹಳ್ಳಿ ಕಿಟ್ಟಿ, ಪೈಲ್ವಾನ್ ಕಿಟ್ಟಿ, ಪೈಲ್ವಾನ್ ಕಿಟ್ಟಿ ಅಂತಾರೆ. ಇವರು ಬಹಳ ಕುಸ್ತಿಗಳನ್ನ ಮಾಡಿದ್ದಾರೆ. ಮತ್ತೆ ಅವಾಗಿನ ಕಾಲದಲ್ಲೇ ಔಟ್ ಆಫ್ ಸ್ಟೇಷನ್ಗೆ ಹೋಗಿ ಕುಸ್ತಿಗಳನ್ನ ಮಾಡ್ಕೊಂಡು ಗೆದ್ಕೊಂಡು ಬಂದಿದ್ದಾರೆ. ಧಾರವಾಡ ಆ ಕಡೆ ಎಲ್ಲ ಸೈಡ್ ಸೈಡ್ ಹೋಗಿ ಚೆನ್ನಾಗಿ ಕುಸ್ತಿ ಮಾಡ್ಕೊಂಡು ಬಂದಿದ್ದಾರೆ.
ಇವರೇ ನಮಗೆ ಗರಡಿಲಿ ಗುರುಗಳು. ಈ ಕಡೆ ಬರೋ ಹುಡುಗರುಗಳೆಲ್ಲ ನಾವು ಕೆ ಟಿ ಅಣ್ಣನ ಶಿಷ್ಯಂದ್ರಾಗಿ ಒಂದಷ್ಟು ಕಲ್ತ್ಕೊಂಡಿದ್ದೀವಿ. ಮತ್ತೆ ತುಂಬಾ ಟೆಕ್ನಿಕ್ಗಳನ್ನ ಹೇಳ್ಕೊಡ್ತಾರೆ. ಆ, ಈಗ ಇವರಿಂದ ಪೂಜೆ ನಡೀತಾ ಇದೆ ಅಂಬಾದೇವಿಗೆ. ಈ ಪೂಜೆ ಆದ್ಮೇಲೆ ಕಾಯಿ ಕೀಳೋ ಸ್ಪರ್ಧೆ ಶುರು ಆಗುತ್ತೆ. ಬನ್ನಿ ನೋಡೋಣ.
अली मल्ला की, गुरु उस्ताद की, अंबा की, मट्टी की, मौली की, कलीब की, पहलवान रामन, भीमन, सोमन, नकुल, सहदेव, हनुमन, हुई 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 आ। अली मल्ला की, गुरु उस्ताद की, अंबा की, मट्टी की, मौली की, कलीब की, पहलवान रामन, भीमन, सोमन, नकुल, सहदेव।
ಸಾಕು. ನೀವು ಒಬ್ಬ ಕೈ ತೆಗಿ, ಒಬ್ಬ ಎತ್ಕೊಳ್ಳಿ. ಒಬ್ಬ ಎತ್ಕೋ ಒಬ್ಬ. ಈ ಮುದ್ದಾಡ್ದಿನ ಕೈಯ ಇಷ್ಟು ಇಲ್ಲಿ ಇಲ್ಲಿ ಆ, ಇಷ್ಟು ಮುದ್ದಾಡ್ದಿನ. ಅತ್ತಾಗೆ ಅತ್ತಾಗೆ ಮುರಿ.
ಅಂಬಾದೇವಿಗೆ ಕುಣ್ಸೋಕ್ಕೆ ನಾವು ಅಲಂಕಾರಕ್ಕೆ ಕಟ್ಟಿದಂತಹ ಒಂದು ಮಟ್ಟಿ ಏನೇ ಇಷ್ಟು ಉದ್ದು ಕಟ್ಟಿದ್ವಿ, ಅದನ್ನು ತಲೆ ಭಾಗನ ನಾವು ಕಟ್ ಮಾಡಿಕೊಂಡು ಅದನ್ನು ಅಲ್ಲಿ ನೋಡಿ ಕಿಟಕಿ ಹತ್ರ ಇಡ್ತಾ ಇದ್ದಾರೆ. ಅದು ದೇವ್ರ ಫೋಟೋ ಇಡುವಂತಹ ಜಾಗ. ಅಲ್ಲಿ ಆ ಅಂಬಾದೇವಿನ ಇಟ್ಟು ಮುಖವಾಡನ ಅದಕ್ಕೆ ಧರಿಸಿ ನಾವು ಈ ವರ್ಷದಿಂದ ಇನ್ನು ಮುಂದಿನ ವರ್ಷದವರೆಗೂ ಪೂಜೆ ಮಾಡ್ತಾ ಬರ್ತೀವಿ. ಗರಡಿ ಮನೆಗೆ ಯಾರು ಬರ್ತಾರೆ ಅವರು ಮಟ್ಟಿನ ಕುಲಾಯಿಸಾದ್ಮೇಲೆ ಅಂಬಾದೇವಿಗೆ ಗಂಧದ ಕಡಿ ಹಚ್ಚಿ ಪೂಜೆ ಮಾಡಿ ಪ್ರತಿ ದಿನ ನಾವು ಅದಕ್ಕೆ ನಮಸ್ಕಾರ ಮಾಡೋದು. ಅದನ್ನು ಈಗ ನಾವು ದೇವರಂತ ಭಾವಿಸಿ ಅಲ್ಲಿಡ್ತೀವಿ. ಈಗ ಇನ್ನು ಸುತ್ತ ಇದು ಇನ್ನು ಮುಕ್ಕಾಲು ಭಾಗ ಏನಿದೆ ಮಂಟಪದ ಥರ, ಇದನ್ನ ಈ ಹುಡುಗರುಗಳೆಲ್ಲ ಕೈಯಲ್ಲಿ ಬಗದು ಬಗದು ಕಿತ್ತಾಕಿ ಒಳಗಡೆ ಇರುವಂಥ ಕಾಯಿನ ಅಗದು ತೆಗೆದು ಎಸಿಬೇಕು. ಯಾವ ರೀತಿ ಎಸಿತಾರೆ ಅಂತ ತೋರಿಸ್ತೀವಿ, ಹಂಗೆ ನೋಡ್ತಾ ಬನ್ನಿ.
ಅವ್ರು ಹೇಳ್ದ ಮೇಲೆ, ಅವ್ರು ಹೇಳ್ದ ಮೇಲೆ.
ಅಲಿ
ಬರ್ರಿ ಬರ್ರಿ.
ಇನ್ನು ನಾಲ್ಕದೆ. ಹಾ ಬಿಡಿ, ಅಲ್ಲೇ ಐತೆ ಕಾಯಿ, ಕಾಯಿ ಅಲ್ಲ ಐತೆ. ಇಲ್ಲ, ಒಂದ್ ರೌಂಡ್ ಬೇಡ.
ಮೇಲೆ ಮೇಲೆ ಅಣ್ಣ, ಮೇಲೆ ಬಿಡು, ಅಳ್ಳಕ್ ಬಿಡ. ಕೈ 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 ಕೈ. ಹಾ, ಎತ್ತ ಎತ್ತ ಎತ್ತ.
ಸ್ವಲ್ಪ ದೂರ ದೂರ.
ಎತ್ತ ಎತ್ತ ಎತ್ತ.
ಏನು ಮೂರ್ ಜನಕ್ಕೆ ಕಾಯ್ತೀರ ಒಂದ್ಸರಿ? ಒಣ ಚೆನ್ನಾಗ್ ಕೊಡ.
ಬಿಡ.
ಈಸ್ಕೊ ಎಸಿನ.
ಹಾ, ಹಿಂಗೆ ನೋಡ್ಕೋ. ಹಸೀನಾ ಐಡಿಯಾ ಕೊಡ್ವಾ, ಐಡಿಯಾ ಕೊಡ್ವಾ ಮಾಸ್ಟರ್.
ಹಿಂದೆ ನಿಂತ್ಕರ.
ಬೀಳಂಗಿಲ್ಲ.
ಏ ಇರ ಬಿಳಂಗಿಲ್ಲ ಲೇ. ಏ ಇರ ಬಿಳಂಗಿಲ್ಲ. ಏ ಇರ ಬಿಳಂಗಿಲ್ಲ. ಏ ಇರ ಬಿಳಂಗಿಲ್ಲ.
ಆ ಹೆಸರೇ ಬೇಗ ಹೆಸರೇ.
ಸಿಕ್ತ ಕೈಗೆ ಕಾಯಿ ಸಿಕ್ತ್ರಪ್ಪ.
ಹೆಸರು.
ಅಣ್ಣ ಮೇಕೆ ಸುಡೋಣ.
ಕಿತ್ತಾಕ್ರ ಮೇಕ್
ಅಣ್ಣ ಮೇಕೆ ಮೇಕೆ ಕಾಯಿ ಮಡ್ಗ.
ಉಡಿ
ಹಾ ಏ ಬಿಡೋಣ ಬಿಡೋಣ. ಏ ಬಿಡ, ಅದಕ್ಕೆ ಬಿಡ. ಅವ್ನು ಸೈಡ್ ಹೋಗು, ಸೈಡ್ ಹೋಗು, ಸೈಡ್ ಹೋಗು.
ಕಡ್ಡಿಯನ್ನ ಸುಮೀರು.
ನಮ್ಮ ಚಿಕ್ಕಂಬೀದಿ ಗೋಪಿಯವ್ರ ಮಗ ರಾಜು ವಿನ್ ಆಗಿದ್ದಾನೆ, ಚಿಕ್ಕ ಹುಡುಗ. ಈಗ ಈಗ ಈ ಹುಡುಗನಿಗೆ ಸನ್ಮಾನ ಮಾಡ್ತಾರೆ, ಮತ್ತು ಒಂದು ಪ್ರೈಸ್ಗಳನ್ನ ಕೊಡ್ತಾರೆ. ಮತ್ತು ಯಾರಾದರೂ ಎಕ್ಸ್ಟ್ರಾ ಪ್ರೀತಿಯಿಂದ ಏನಾದರೂ ಧನ ಸಹಾಯ ಮಾಡಿದ್ರೆ ನೂರ ಒಂದು, ಸಾವಿರದ ಒಂದು, ಐನೂರ ಒಂದು ಅವರವರು ಇಚ್ಛೆ ಪಟ್ಟು ಪ್ರೀತಿಯಿಂದ ಕೊಟ್ಟರೆ ಕೊಡ್ತಾರೆ. ಈಗ ಈ ಹುಡುಗ ನೆಕ್ಸ್ಟು ಅಂದರೆ ಶುಕ್ರವಾರನೋ ಇಲ್ಲ ಅಥವಾ ಮಂಗಳವಾರನೋ ಇಲ್ಲ ಅಥವಾ ಅದ್ರ ಮುಂದಿನ ಶುಕ್ರವಾರನೋ ಗರಡಿ ಮನೆಗೆ ಪೂಜೆ ಮಾಡಿಸ್ಬೇಕು. ಅದನ್ನು ಅವ್ರ ಅಪ್ಪ ಅಮ್ಮನಿಗೆ ಗರಡಿಯ ಉಸ್ತಾದರು ಅವರು ಹೇಳ್ತಾರೆ ಏನೇನು ಮಾಡಬೇಕು, ಹೆಂಗೆ ಹೆಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು. ಅವರು ಒಂದು ಪೂಜೆ ಅಂತಂದರೆ ಅವ್ರ ಕೈಲಾದಂಥ ಒಂದು ಪ್ರಸಾದ, ಕಳ್ಳಪುರಿನೋ ಪಂಚಾಮೃತನೋ ಏನೋ ಒಂದು ಮಾಡಿಸಿ, ಇಲ್ಲ ತುಂಬ ಜಾಸ್ತಿ ಮಾಡಿಸ್ತೀನಿ ಅಂತಂದರೂ ಓಕೆ ಮಾಡಿಸ್ಬೋದು. ಅವರು ಒಂದು ಪೂಜೆ ಮಾಡಿಸಿ ಪ್ರಸಾದ ಮಾಡಿಸಿ ಆ ಗರಡಿ ಶುಕ್ರವಾರ ದಿನ ಹಂಚ್ತಾರೆ. ಅವತ್ತೊಂದು ದಿನವೇ ಅವನಿಗೆ ನಾವು ಗರಡಿ ಮನೆಯಿಂದ ಅಂದರೆ ಪ್ರತಿ ವರ್ಷ ಗೆದ್ದವ್ರಿಗೆ ಒಂದು ಬೆಳ್ಳಿಯ ಡಾಲರ್ನ ಕೊಡೋದು ನಮ್ಮ ಪದ್ಧತಿ ನಮ್ಮ ಗರಡಿ ಮನೆಯಲ್ಲಿ. ಅದೇ ರೀತಿ ನಮ್ಮ ಹುಡುಗನಿಗೆ ಈಗ ಒಂದು ಬೆಳ್ಳಿ ಡಾಲರ್ನ ಕೊಡ್ತಾರೆ. ಮತ್ತು ಇನ್ನು ಎಕ್ಸ್ಟ್ರಾ ಏನಾದರೂ ಶೀಲ್ಡ್ಗಳು ಮತ್ತು ಒಂದು ಆಂಜನೇಯಂದು ವಿಗ್ರಹ ಏನಾದ್ರು ಕೆಲವರೊಬ್ಬರು ಆಸೆ ಪಟ್ಟು ಅವ್ರಾಗ ಅವರೇ ಕೊಡ್ತೀನಿ ಅಂತಂದರೆ ಇನ್ನು ಕೆಲವರು ಕೊಡ್ತಾರೆ. ಈಗ ನೋಡಿ, ಇಷ್ಟೊತ್ತವರೆಗೂ ನಡೆದಂತಹ ಒಂದು ಕಾಳಗದಲ್ಲಿ ನಮ್ಮ ಈ ಹುಡುಗ ರಾಜು ಗೆದ್ದಿದ್ದಾನೆ. ಅವನಿಗೊಂದು ಶುಭ ಕೋರೋಣ, ಒಳ್ಳೇದಾಗಲಿ. ಮುಂದೆ ಇದೇ ರೀತಿ ನೋಡಿ ಇಷ್ಟು ಜನ ಹುಡುಗರುಗಳು ಬಂದಿರೋದು ನನಗೆ ಭಾಳ ಖುಷಿ ಆಯಿತು. ಯಾಕೆಂದರೆ ತುಂಬ ದಿನ ಆಗಿತ್ತು ಈ ಥರ ಪಟ್ಟೆ ಹುಡುಗರುಗಳು ಗರಡಿ ಮನೆಗೆ ಬಂದು. ಈ ಸತಿಯಿಂದ ಎಲ್ಲ ಹುಡುಗರು ಬಂದಿದ್ದಾರೆ. ಇವ್ರಿಗೆ ತುಂಬ ಚೆನ್ನಾಗೇ ಪ್ರೋತ್ಸಾಹ ಕೊಟ್ಟು ಬೆಳೆಸಬೇಕು. ಮತ್ತು ಮುಂದೆ ಕುಸ್ತಿಗಳನ್ನ ಆಡಿಸ್ತಾ ಹೋದರೆ ಹುಡುಗರುಗಳು ಇನ್ನು ತುಂಬ ಇಂಟ್ರೆಸ್ಟಿಂದ ನಾವು ಕುಸ್ತಿಗಳನ್ನ ಮಾಡಬೇಕು ಅಂತ ಬರ್ತಾರೆ ಮುಂದಕ್ಕೆ. ಆವಾಗ ನಮ್ಮ ಕ್ಯಾತ್ಮನಹಳ್ಳಿ ಪರಂಪರೆ ಗರಡಿ ಮನೆ ಅಂದರೆ ಹೇಗಿತ್ತು ಅದೆಲ್ಲ ಇನ್ನೂ ಹಾಗೆ ಉಳ್ಕೋತದೆ. ಇದೇ ರೀತಿ ಹುಡುಗರುಗಳು ದೇಹ ದಂಡಿಸ್ಬೇಕು, ವ್ಯಾಯಾಮ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು. ಗರಡಿ ಮನೆ ಅನ್ನತಕ್ಕಂಥದ್ದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ.
ಈಗ ಇವತ್ತಿನ ಕಾರ್ಯಕ್ರಮ ಮುಗೀತು. ಅದಾದಮೇಲೆ ಆಚೆ ನಾವು ಈಗ ಹೋಗೋರಿಗೆಲ್ಲ ಕರಳಪುರಿ ಮತ್ತು ಒಂದಷ್ಟು ಖಾರ ಬೂಂದಿ ಎಲ್ಲ ಸೇರಿಸಿ ಕೊಡ್ತೀವಿ. ಇಲ್ಲಿ ನೋಡಿ ಕಳಪುರಿ ಹಂಚ್ತವ್ರೆ. ಇವರು ಭಾಳ ಶ್ರಮಜೀವಿಗಳು, ಹಳೆ ಪೈಲ್ವಾನರು. ಅವರೇ ಪ್ರತಿ ವರ್ಷವೂ ಬಂದು ನಾವು ಅಂಬಾದೇವಿ ಯಾವಾಗಲೇ ಏನು ಪೂಜೆ ಮಾಡಿದ್ವಿ ಅದನ್ನು ಕಟ್ಟೋದು. ಮತ್ತು ಇದು ಕಾಯಿ ಕಿತ್ತಾದ ಮೇಲೆ ಮಟ್ಟಿ ಮೇಲೆ ಒಂದಷ್ಟು ಜೊತೆಗಳಿಗೆ ಕುಸ್ತಿ ಆಡಿಸ್ತೀವಿ. ನೋಡಿ ಅಲ್ಲಿ ಆಡ್ತಾ ಇದ್ದಾರೆ ಹುಡುಗರುಗಳು. ಅವ್ರವ್ರು ಅವ್ರವ್ರ ಒಂದು ಪಕಾಡ್ ಮಾಡೋದು, ಅವನೊಂದು ಡಾವ್ ಮಾಡೋದು, ಇವನೊಂದು ಡಾವ್ ಮಾಡೋದು, ಈ ಥರ ಎಲ್ಲ ಹೇಳಿ ಮಾಡ್ತೀವಿ. ಇದಾದ ಮೇಲೆ ಇವಾಗ ಮುಗೀತು. ಇನ್ನು ಶುಕ್ರವಾರ ಎಲ್ಲರೂ ಸಿಗೋಣ ಅಂತ ಅಂದ್ಬಿಟ್ಟು ಹೊರಡ್ತೀವಿ ಇಲ್ಲಿಂದ. ನನ್ನ ವಿಡಿಯೋನ ಇಷ್ಟೊತ್ತು ನೋಡೋದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.